ಮೊನ್ನೆ ಬೆಂಗಳೂರಿನಲ್ಲಿ ರಾಮೇಶ್ವರಂ ಕಫೆ ಬ್ಲಾಸ್ಟ್ ಆದ್ಮೇಲೆ ನಾನು ಎಲ್ಲಿ ಹೋಗ್ಲಿ ಬರ್ಲಿ ಕೂತ್ರೆ ನಿಂತ್ರೆ ಸುಮಾರು ಜನ ನನಗೆ ಪರಿಚಯ ಇರೋಂಥರಾಗ್ಲಿ ಪ್ರತಿಯೊಬ್ರು ಏ ಸಾಬೂರ್ ಮಾಡಿದಾರಂತಪ್ಪ, ಏ ಮುಸಲ್ಮಾನ್ರೇ ಅಂತೆ, ಪಾಕಿಸ್ತಾನ್ ನಂಟಿರೋರಂತೆ,
ಮಿನಾಜ್ ಸುಲೇಮಾನ್ ಅಂತ ಹೆಸರು, ಸೈಯದ್ ಸಮೀರ್ ಅಂತ, ಅನಾಸ್ ಇಕ್ಬಾಲ್ ಶೇಖ್, ಶಾನ್ ರೆಹಮಾನ್.
ನೀನು ಸಾಬೂರ್ ಜೊತೆಲಿ ಇರ್ತೀಯಾ ಹುಷಾರು, ಈ ತರ ಎಲ್ಲ ಮಾತುಗಳು ಕೇಳ್ದೆ. ಅದ್ ಮುಸಲ್ಮಾನರು ಮಾಡಿರ್ಲಿ, ಹಿಂದೂಗಳಾಗ್ಲಿ, ಸಿಖ್ಗಳಾಗ್ಲಿ, ಜೈನರಾಗ್ಲಿ, ಅಥವಾ ಇನ್ಯಾವುದೇ ನಮ್ಮ ದೇಶದಲ್ಲಿರೋ ಧರ್ಮದವ್ರು ಮಾಡಿರ್ಲಿ ಅಥವಾ ಪಾಕಿಸ್ತಾನದವ್ರು ಮಾಡಿರ್ಲಿ, ಈಗಾಗ್ಲೇ ಸರ್ಕಾರಗಳು ತನಿಖೆ ನಡೆಸ್ತಾ ಇರುವಂತ ತನಿಖಾ ಸಂಸ್ಥೆಗಳು ಅವ್ರನ್ನ ಹುಡುಕಿ ತಕ್ಕ ಶಿಕ್ಷೆ ಕೊಟ್ಟೆ ಕೊಡಿಸ್ತಾರೆ. ಅಂತವ್ರನ್ನ ನಿರ್ದಾಕ್ಷಿಣ್ಯವಾಗಿ ಗಲ್ಗೇರಿಸ್ಬೇಕು, ಅದ್ರಲ್ಲಂತೂ ಏನ್ ಎರಡು ಮಾತಿಲ್ಲ. ಆದ್ರೆ ನಾನು ಇತ್ತೀಚೆಗೆ ಒಂದು ಆರ್ಟಿಕಲ್ ನೋಡಿದೆ, ಜೊತೆಯಲ್ಲಿ ವಾಟ್ಸಪ್ಗಳಲ್ಲಿ ಫೇಸ್ಬುಕ್ಗಳಲ್ಲಿ ಹರಿದಾಡ್ತಾ ಇತ್ತು. ಅದ್ರ ಬಗ್ಗೆ ಯಾವುದೇ ಮೀಡಿಯಾಗಳು ಒಂದು ಹೈಲೈಟ್ ಸಹ ಮಾಡಿಲ್ಲ. ಮಹಾರಾಷ್ಟ್ರದಲ್ಲಿ ಯಶವಂತ್ ಶಿಂದೆ ಅಂತೇಳಿ ಸತತ ಇಪ್ಪತ್ತೈದು ವರ್ಷಗಳ ಕಾಲ ಆರ್ ಎಸ್ ಎಸ್ ನ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದಂತ ಆ ಯಶವಂತ್ ಶಿಂದೆ
मी यशवंत शिंदे, राष्ट्रीय स्वयंसेवक संघाचा मी एकोणीसशे पंच्याण्णव साली जम्मू काश्मीरला प्रचारक.
ಹೈಕೋರ್ಟ್ಗೆ ಒಂದು ಅಫಿಡೇವಿಟ್ ಸಲ್ಲಿಸ್ತಾನೆ. ಆರ್ ಎಸ್ ಎಸ್ ನವರು BJP ಚುನಾವಣೆಗಳು ಬಂದ ಸಂದರ್ಭಗಳಲ್ಲಿ ಈ ಒಂದು ಬ್ಲಾಸ್ಟ್ಗಳಾಗ್ಲಿ, ಮದ್ದುಗುಂಡು ತಯಾರಿಸೋದಾಗ್ಲಿ, ಶಸ್ತ್ರಾಸ್ತ್ರ ತಯಾರಿಕೆ ವಿಚಾರಗಳಿಗೆ ತರಬೇತಿ ಕೊಡ್ತಾ ಇದ್ರು ಅಂತೇಳಿ ಒಂದು ಅಧಿಕೃತ ಹೇಳಿಕೆನ ಕೋರ್ಟ್ ಮುಂದೆ ಕೊಡ್ತಾನೆ.
दोन हजार सहाचा जो नांदेडला बॉम्बस्फोट झाला त्या प्रकरणात मी त्यातला मूळ आरोपी आहे मिलिंद परांडे. आज दिनांकला अखिल भारतीय विश्व हिंदू परिषद राष्ट्रीय संघटक आहे.
ಯಾಕೆಂದ್ರೆ ಇದು ನಾನು ಹೇಳ್ತಾ ಇರೋದಲ್ಲ, ಸ್ವತಃ ವ್ಯಕ್ತಿನೇ ಕೋರ್ಟ್ ಸಬ್ಮಿಟ್ ಮಾಡಿರುವಂತದ್ದು. ಈ ವಿಷಯ ಕೇಳಿ ಶಾಕ್ ಆಯ್ತು ನನಗೆ, ಯಾಕಂದ್ರೆ ಬೆಚ್ಚ ಬೀಳೋ ವಿಚಾರ ಅಲ್ವಾ.